రామనందుడు హనుమంతన్న రామును పరిచన ಕೇಳಿರಿ బాబు. జై గురు బాబు, శ్రీ గురు బాబు, ಶ್ರೀ ಶೈಲ ಮಲ್ಲಿಕಾರ್ಜುನ. పొద్దున్నే ఎవరు ముక్కి చూసిన ఒకటి గిరక్కి రాలేదు. ఓ ఒకటి గిరక్కి ఇక్కడికి వచ్చింది, వచ్చే వచ్చే వచ్చే. ಹಾ, ಬರಬೇಕು ಬರಬೇಕು. ಶ್ರೀರಾಮನ ಅವತಾರ ತಾయిండి ಮೈಸೂರು ಮಹಾರಾಜರಿಗೆ ಪ್ರಶ್ನೆ చెప్తాను రాయండి రంగಣ್ಣ.
ಪ್ರಶ್ನೆ ಕೇಳ್ತೀಯಪ್ಪ ರಾಮಕೊಂಡಯ್ಯ? ಯಾವ ಊರಿನಿಂದ?
నాది శ్రీశైలం పాపగుండయ్య నా పేరు. దుడ్డులు పెట్టు, నీదేదో ఒకటి బాగా చెప్తాను, చచ్చ ಹೇಳ್ತಾను.
ದುಡ್ಲಂದ್ರ?
ಕಾಂಚನಂ ಕಾರ್ಯಸಿದ್ಧಿ. ಬಾಳ ಇಲ್ಲ, 5 ರೂಪಾಯಿ ಇಡು. ನೀದೇನು ನೋಡಿ బాగా చెప్తాను, చచ్చ ಹೇಳ್ತಾను.
ಹಾ, ತಗ 5 ರೂಪಾಯಿ. ಬರೋಬ್ಬರಿ ಹೇಳ್ಬೇಕಾ ಮತ್ತೆ?
ಹಾ, ನಿನ್ನ ಹೆಸರು?
ಸಿದ್ದರಾಮಪ್ಪ ವಣಿಕೆ ಅಂತಾರ.
ಕುರ್ರ ಸಿದ್ದರಾಮಪ್ಪ. ನಿನ್ನ ಪರಿಶೀಲನೆ ಏನಾದಂತ ಕೇಳ್ತೀನಿ ನೀನು. ಕುಂತಲ್ಲಿ ಕುಂದ್ರವನಲ್ಲ, ನಿಂತಲ್ಲಿ ನಿಂದ್ರವನಲ್ಲ, ಓಣಿ ಓಣಿ ತಿರುಗಿ ನೋಡು ಸಿದ್ದರಾಮಪ್ಪ.
ಹೌದು. ಹೌದು.
ಕುಂದ್ರ ಕರ್ಮವತಾರ, ನಿಂದ್ರ ತಿರುಪತಿ ವೆಂಕಟರಮಣ. ಯಾವಾಗ ನಿನ್ನ ಜೀವನ ಗಾಡಿ ರನ್ನಿಂಗ್ ಇತ್ತು.
ಎಂದು ನಿಂತಿಲ್ಲ ಅವನು, ಅವನಾಗ ಓಡದ ಓಡದ.
ಈಗ ಸ್ವಲ್ಪ ಡೊಂಕು ಬರಾಕೈತೈತಿ.
ಅಲ್ಲೇ ಇವನು ಅದೇನಪ್ಪ ಡೊಂಕ್ ಅಂದ್ರ?
ನಿನ್ನ ಮನೆಗ ಒಂದು ಮಾಂಗಲ್ಯ ಕಾರ್ಯ ನಡೆದಿತ್ತು.
ಹೌದು.
ಆದ್ರೆ ಇನ್ನ ಸ್ವಲ್ಪ ದಿವಸದಾಗ ನಿನಗ ಹಲ್ಲುಗಳ ಮುದುಕಿ ಕಂಡು ಬೀಳ್ತೈತಿ. ಅದರಿಂದ ಲಕ್ಷಣ ಹೇಳುದು ನಮ್ಮ ಪರಿಶೀಲ.
ಅಲ್ಲ, ನಾನು ಮೊನ್ನೆ ಧಾರವಾಡದಾಗ ಕೃಷಿ ಮೇಳಕ್ಕೆ ಹೋದಾಗ, ಮುದಿಯರ್ ಮೇಳಕ್ಕೆ ಹೋದಾಗ ಆ ಪಾಪಿ ಕುಂಚದ ಏನ್ ಕುಂತದ್ ನೋಡಿಬಿಡೋಣ ಏನು ಇವ ರಾಮ್ಕೊಂಡಯ್ಯ. ಕೇಳಂತಡಿ ಅವನು. ಅಲ್ಲ ರಾಮ್ಕೊಂಡಯ್ಯ, ಅದು ಈ ವಯಸ್ಸಿನಾಗ ನಮಗೆ ಅದ್ಯಾವ್ದಪ್ಪ ಅಲ್ಲಿಲ್ಲದ ಮುದಕ್ಕೆ ಗಂಟು ಬೀಳದ?
ಒಂದು ಭೂಮಿಲಿಂದಾಗಲಿ ಒಂದು ಲಕ್ಷ್ಮಿಲಿಂದಾಗಲಿ ನಿನಗೆ ಲಾಭ ಆಗೋದಿತ್ತು.
ಹೌದು.
ಆದ್ರೆ ಒಂದು ರಂಡಿ ಮಿಂಡಲಿಂದ ನಿನಗೆ ಅಪರಾಧ ಬರೋದೈತಿ.
ಅಬಾ.
ನಮ್ಮ ಕೂಡ ಕಾವು ಕಟ್ಟು ಮಾಡಿಸಿದ್ರ ಅದು ಬುರ್ರಾಗಿ ಹೋಗುತ್ತೈತಿ. ಲಕ್ಷ್ಮಿ ದೊರಕತೈತಿ, ಲಕ್ಷ್ಮಿ ದೊರಕತೈತಿ ನೋಡಯ್ಯ.
ಆಯ್ತಪ್ಪ ರಾಮ್ಕೊಂಡಯ್ಯ, ಆ ರಾಂಡೆ ಮುಂಡ್ಲಿಂದ ಏನು ಆಗ್ಲಾರ್ದಂಗ ನನಗೊಂದು ಕಾವು ಕಟ್ ಮಾಡಿಕೊಡು. ನಾನು ಊರಿಗೆ ಹೊಂಟ್ರಿ ಅಂತ ಬಂದಿಂದೆ, ನಿನ್ ಭೇಟಿ ಆಗ್ತೀನಿ ಆಯ್ತಾ?
ಏ ಅಪ್ಪ! ಏ, ನೀನೇ ಬಾರ ನಿನ್ನ ಅವನ.
ಅಯ್ಯ ನಿಮ್ಮವನ, ಯಾಕ ಬಂದೇನು? ಬದರಿಕೆ ಅಂತ ಬರ್ತೀಯಲ್ಲ, ಏನ್ ನಿಮ್ಮಪ್ಪ ಏನ್ರ ಸತ್ತ ಅವನವನ?
ನೀ ಸತ್ತಿದ್ರೆ ನಾ ಯಾಕೆ ಹೆದರ್ತಿದ್ದೆ, ಖುಷಿ ಪಡ್ತಿದ್ದೆ. ಹೋಗ್ಲಿ ಬಿಡಲ್ಲ ಯಪ್ಪ, ಈ ಮಣ್ಣಿನ ಗಂಟೆಲ್ಲ ಮನೆಗ್ ಬಿಟ್ಟು ಬಂದಿಲ್ಲ ಪಾಪ, ಪಕ್ಕದ ಮನೆ ಮುದಿಯಕ್ಕೆ ಅದಾವಲ್ಲ.
ಅಯ್ಯೋ
ಏ ನೋಡೆ ತಂಗಿ, ಏ ಮಣ್ಣಿನ ಗಂಟೆ ನಿಮ್ಮ ಪಿಲ್ಲ ಮಾರ್ತೋಗಿ ನಾವು ಕೊಟ್ಟು ಹೋಗಂತ ಹೇಳಿದ್ರ ಅದಕ್ಕೆ ಕೊಡಕ್ ಬಂದೆ.
ಹೌದು ಆತವ, ನಾನು ಬರೋದ 2 ದಿನ ಲೇಟ್ ಆಗುತ್ತಾ. ರಾತ್ರಿ ಜೊತೆಗೆ ಆಕಿ ನಮ್ಮ ಮಗ್ಳ ಮನೆ ಮಲ್ಲ ಅದಳಲ್ಲ, ಆಕಿನ ಕರ್ಕೊಂಡ್ ಮಕ್ಕಂಬಿಡ.
ಹಾ
ಹಾ ಮತ್ತೆ ಜೋಕ್ಯವ
ಯಾಕ
ಜೊತೆಗೆ ಯಾರು ಇರ್ಲಿ ಅಂತೇಳಿ ಮಗ್ಳ ಮನೆ ಕರ್ಕ ಆಕಿನ ಕರ್ಕೊಂಡ್ ಮಕ್ಕ.
ಆಕೆ ಮಗ್ಳ ಮನೆ ಮಲ್ಲಿರ್ತಾಳ, ಮತ್ತಿನ್ನ ಜಾಕಿ ಅಂತ ಹೇಳ್ತೀವಿ.
ಅಲ್ಲ ಎದಕ್ ಬೇಕು ನಾಯಿ ಬಾಯಿ ಹಂಗ ಹಿಂಗ್ ಬರ್ತಿರ್ತಾವ, ಬೇಡ ಅದಕ್ಕೆ.
ಆಕಿಗ್ ಜಾಕಿ ಅಂತ ಹೇಳ್ಕತಿ, ನನಗೆ ಹೇಳ್ಕತಿ.
ಇಲ್ಲ ಆಕಿ ಹೇಳಕತ್ತೀನಿ, ಕದ ಮುಚ್ಚಿ ಮಕ್ಕಂಬಿಡ.
ಆ ಅಂದ್ರೆ ನಾ ಹೆಣ್ಣೆಲ್ಲ ಹೋಗ್ಲಿ? ಆಯ್ತು ಹೋಗಯ್ಯಪ್ಪ, ಇಂತ ಅಪ್ಪಿದ್ರು ಮುಗ್ದದ್ ನನ್ನ ಬಾಳೆ.
ಆಹಾ ಹಾ ಹಾ, ಭಾಗ್ಯಲಕ್ಷ್ಮಿ, ಪಂಚಪಾಂಡವರ ಪತ್ನಿ ದ್ರೌಪದಿ, ಈ ವರ್ಷ ನಿನಗೆ ಕಂಕಣ ಕಟ್ಟೋದೈತಿ. ಯಾರಿಗೆ ಕಟ್ಟಲಿ ಯಾರಿಗೆ ಕಟ್ಟಲ್ಲ ಅಂತ ಹೇಳ್ತೈತಿ ನಮ್ಮ ಪರಿಶೀನ.
ಹಾ ಆಮೇಲೆ ಕಟ್ವಂತ್ರಿ ರೀ ಅಪ್ಪರ. ಏ ರಂಗ್ಕೊಡಿ ನೋಡಿಲಿ, ನನ್ನ ಹಣೆ ಬರ್ದಾಗ ಗಂಡ ಏನೋ ದಂಡ ಪಿಂಡ ಎಲ್ಲದನ್ನ ಸ್ವಲ್ಪ ಹೇಳ್ತೀರೇನ?
ಆ ದಕ್ಷಿಣ ನೀವೇನ್ ನೋಡಿ బాగా చెప్తాను, చచ్చ ಹೇಳುತ್ತಾను.
ಹಾ ನಂಗೆ ಇಲ್ಲ, ಎಷ್ಟು ಕೊಡ್ಬೇಕು ನಿಮಗೆ ಹೇಳಕ?
ಬಾಳ ಇಲ್ಲ, 2 ರೂಪಾಯಿ ಇಡು.
ಅಯ್ಯಯ್ಯೋ, 2 ರೂಪಾಯಿ ಇಡ್ಬೇಕಾ? ಅಯ್ಯೋ, ಎಂದಾಗ ಎರಡಿಲ್ಲ 5 ರೂಪಾಯಿ ಐತೆ. ಅದಕ್ಕೆ ಇವಾಗ 5 ರೂಪಾಯಿ ಕೊಡ್ತೀನಾ? 5 ರೂಪಾಯಿ ತಗೋ, ಇಲ್ಲಿ 2 ಹಿಡ್ಕೊಂಡು 3 ವಾಪಸ್ ಕೊಡು.
ಆಯ್ತಾ,
ಇಲ್ಲ ಆಮೇಲೆ ಕೊಡ್ತೀನಿ ತಾ ಅಂದ್ರೆ ಹೆಂಗ್ ಕೊಡು?
ಕೈತಾ ನೋಡ್ತೀನಿ ಭವಿಷ್ಯ.
ಹಂಗಂದ್ರೆ ಯಾರು ಕೊಡ್ಲಿ? ಇದ ಇದು
ಕೊಡು ಬಲಗೈಯ. ఆహాహాహాహా, దేవుడు ఎంత లుచ్చానండి, ఇంత ಹುಡುಗಿని ఎక్కడ చూడలేదు, శ్రీదేవి కూడా బాగాలేదు.
ಹುಚ್ಚ
అలాగుంది. నీ పేరు ఏం పిల్లమ్మా?
ಪಿಲ್ಲಮ್ಮ. ಅಯ್ಯಯ್ಯ ಪಿಲ್ಲಮ್ಮ ಅಲ್ಲ ಅಯ್ಯಪ್ಪ, ನನ್ನ ಹೆಸರು ಸಂಗವ್ವ ಅಂತ.
సూడు సంగమ్మా, మీ జాతక అజ్ఞాని ఉంది, బరబ్బరి లేదు.
ಖರೆ
ಇದಕ್ಕೊಂದು ಕಾಪಾಡು ಮಾಡ್ಬೇಕಾದ್ ನೋಡ.
ಏನು ಏನ ಏನ್ ಮಾಡ್ಬೇಕದು ನೀನ ಮಾಡು ಮರ, ನನ್ಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ.
నీకెక్కడన్నా గండు చూసినావా?
ಯಾಕೋ ಸೂಸ್ನೆ ಅದು. ಆದ್ರೆ ನಮ್ಮ ಅಪ್ಪ ಅಲ್ಲ, ಅವ ನಮ್ಮಪ್ಪ ಯಾವ್ದೋ RTO Saheb ಕೊಡ್ಬೇಕು ಅಂತ ಅದನ್ನ ನೋಡ್ರಿ.
ಬೇಡ, ಅವನ್ ನಾವು ಮಾಡ್ಕೋ ಬೇಡ.
ಬೇಡ ಯಾಕ?
6 ದಿವಸ 6 ತಿಂಗಳದಾಗ ರಾಯಚೂರ್ದಾಗ ಆಕ್ಸಿಡೆಂಟ್ ಆಗಿ ಸಾಯ್ತಾನ ಸಂಗು.
ಯಬ್ಬಿ ಹೌದೇನಾ? ಹಾ ಇಲ್ಲಿ ನೋಡ್ರಿ, ಮತ್ತೆ ನಮ್ ಸೋದರ ಮಾವದನ ಚಟ್ನಿ ಚೆನ್ನಪ್ಪ ಅಂತ ಅವನ ಮದುವೆ ಆದ್ರೆ ಬೇಡ.
ಹೇ ಬೇಡ, ಅವನಿಗೆ ಯಾವ ಹುಟ್ಟೋ ಗಂಡಸ್ತನ ಇಲ್ಲ, ಮುಂದ ಮಕ್ಕಳ ಆಗಂಗಿಲ್ಲ, ಹಿಂಗ ಆಗಂಗಿಲ್ಲ, ಹಿಂಗ ಹೋಗದ ನಮ್ಮ ಸುಡುಗಾಡಿಗೆ.
ಅಯ್ಯೋ ಮಕ್ಳು ಆಗಂಗಿಲ್ಲ. ಅಯ್ಯಯ್ಯ ಬೇಡ ಬಿಡ್ರಿ, ನನ್ ಮಕ್ಳದ ಮೊದಲ ಪಂಚ ಪ್ರಾಣ ಐತೆ. ಒಂದ್ 10 12 ಅಡಿಯಕಂತ ನಾನು ಅಂದಿನಿ, ಅವ್ನು ಮುಟ್ಟುತ್ತದಿಲ್ಲ ಅಂದ್ಮೇಲೆ ನಾ ಯಾಕ ಅವ್ನ ಮದುವೆ ಆಗ್ಲಿ? ಅವ ಬೇಡ ಬೇಡ ಹಂಗಾರ ಬೇಡ. ಆ ಇನ್ನೊಬ್ಬ ಹೋದನ ಪಾಪ್ಯ ಅಂತ ಫೋಟೋಗ್ರಾಫರ್, ಫೋಟೋ ಪಾಪಣ್ಣ ಅಂತ, ಅವನಾದ್ರೆ ಮಕ್ಳಾಕವೇನ್ರಿ?
ಆಹಾ ಹಾ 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 ಹಾ, ಆ ಗಂಡು బాగుంది. ಆ ಗಂಡು ನೀನು ಮದುವಾದ್ರ ನಿನ್ನ ಜನ್ಮ ಸುಖಮಾತಿಂది.
ಬಾಬು
ಬಾಡ್ಕಿ ಪೆಂಡಿ ಚೇಸ್ಕಸಿವು. ಆದ್ರ ಆ ಗಂಡು ಮನಸ್ಸೋಲುವಂಗ ಒಂದು ಬೇರೆ ಕೊಡ್ತೀನಿ. ನನ್ನ ಕೂಡ ಒಂದು ಗಾಯ ನಾಡಿದ್ರ ಹವ ನಿನ್ನ ಮದುವೆಂಗ ಒಂದು ಬೇರೆ ಕೊಡ್ತೀನಿ ನೋಡ.
ಅಯ್ಯಯ್ಯೋ, ನಾನು ಬಾಳ ಬಂಗಾರ, ನೀನೊಂದು ಬೇರೆ ಕೊಟ್ರೆ ನಾ ಯಾಕೆ ಬೇಡ ಅಂದೆ ಮಾರ. ಇವಾಗ ಇನ್ನು ಆಡುವ ಕಷ್ಟ ಆಗುತ್ತಲ್ಲ, ಹಾಕ್ಬಿಡು, ಆಡ್ತೀನಿ.
ಅಡಿಗೋಲ್ ಸಿದ್ದರಾಮಯ್ಯ ಡೋಲ.
ನಾಚಬಾರ ನಾರಿ, ನಿನ್ನ ಮಾವ ಬಂದಾನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದೇನ. ನಾಚಬಾಡ ನಾರಿ, ನಿನ್ನ ಬಂದೇನ. ನಾಚಬಾಡ ನಾರಿ, ನಿನ್ನ ಬಂದೇನ. ನಿನ್ನ ಬೀಳದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಿನ್ನ ಬೀಳದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬಾಡ ನಾರಿ, ನಿನ್ನ ಬಂದೇನ. ನಾಚಬಾಡ ನಾರಿ, ನಿನ್ನ ಬಂದೇನ. ನಿನ್ನ ಬೀಳದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಿನ್ನ ಬೀಳದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಚೈನಾ ತಂದಿನಿ ಬಾರ, ನಿನ್ನ ಸೊಟ್ಟದಲ ಚೈನಾ ತಂದಿನಿ ಬಾರ, ನಿನ್ನ ಆನಿಗಲ ತರ. ಏನ ಬೇಡದ ಬೇಡ ಹುಚ್ಚು ಕೊಡ್ಸಕ ಬಂದೇನ. ಏನ ಬೇಡದ ಬೇಡ ಹುಚ್ಚು ಕೊಡ್ಸಕ ಬಂದೇನ. ನಾಚಬೇಡ ನಾರಿ, ನಿನ್ನ ಬಂದೇನ. ನಾಚಬೇಡ ನಾರಿ, ನಿನ್ನ ಬಂದೇನ. ಏನ ಬೇಡದ ಬೇಡ ಹುಚ್ಚು ಕೊಡ್ಸಕ ಬಂದೇನ. ಏನ ಬೇಡದ ಬೇಡ ಹುಚ್ಚು ಕೊಡ್ಸಕ ಬಂದೇನ.
ನಟ್ಟ ತಂದಿನಿ ಬಾರ ನಿನ್ನ ಡೊಣ್ಣಿ ಮೂಗಳತರ, ನಟ್ಟ ತಂದಿನಿ ಬಾರ ನಿನ್ನ ಸಿಂಬಳ ಮೂಗತರ. ಏನ ಬೇಡದೆ ಬೇಡ ಹುಟ್ಟಿ ಪುಸ್ತಕ ಬಂದೇನ, ಏನ ಬೇಡದೆ ಬೇಡ ಹುಟ್ಟಿ ಪುಸ್ತಕ ಬಂದೇನ. ನಾಚಬೇಡ ನಾರಿ ನಿನ್ ಭವ ಬಂದೇನ, ನಾಚಬೇಡ ನಾರಿ ನಿನ್ ಭವ ಬಂದೇನ. ಏನ ಬೇಡದೆ ಬೇಡ ಹುಟ್ಟಿ ಪುಸ್ತಕ ಬಂದೇನ, ಏನ ಬೇಡದೆ ಬೇಡ ಹುಟ್ಟಿ ಪುಸ್ತಕ ಬಂದೇನ. ಲಿಫ್ಟಿಗೆ ತಂದಿನಿ ಬಾರ ನಿನ್ನ ಕೆಂಪು ತುಟಿಯ ತರ, ಲಿಫ್ಟಿಗೆ ತಂದಿನಿ ಬಾರ ನಿನ್ನ ತೊಂಡೆ ಹಣ್ಣಿನ ತುಟಿಯ ತರ. ಏನ ಬೇಡದೆ ಬೇಡ ಹುಟ್ಟಿ ಕೊಡ್ಸಕ ಬಂದೇನ, ಏನ ಬೇಡದೆ ಬೇಡ ಹುಟ್ಟಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ ಭವ ಬಂದೇನ, ನಾಚಬೇಡ ನಾರಿ ನಿನ್ ಭವ ಬಂದೇನ. ಏನ ಬೇಡದೆ ಬೇಡ ಹುಟ್ಟಿ ಕೊಡ್ಸಕ ಬಂದೇನ.
ಆದ್ರೆ ಯಾರು? ಶ್ರೀ ಮಲ್ಲಿಕಾರ್ಜುನ.
ಶ್ರೀ ಮಲ್ಲಿಕಾರ್ಜುನ ತಿರುಪತಿ ವೆಂಕಟರಮಣ, ನಿನಗೆ ತಿರುದಂಗ್ ಬೋರ್ಗಲು ಸುಡುಗಾಡು ಸುಳ್ಳ ಬುದ್ಧಿ ಸಂಗಮನ ನಟ್ಟಗಾಗಲಿ. ಈ ಹಾಡ ನೋಡಿದವರು ಕಣ್ಣು ಹೋಗಲಿ, ಕೇಳಿದವರು ಕಿವಿ ಹೋಗಲಿ. ಅರ್ಜುನ ದ್ರೌಪದಿ ಓಡಿ ಹೋದಂತೆ ಈ ಸಂಘವು ನನ್ನ ಹಿಂದೆ ಓಡಿ ಬರಲಿ. ಎಲ್ಲ ಕಂಡಕ ಬುರ್ರ ಖುಷಿ.
ಆ ಬಾ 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 ಬಾ, ರಾಮಗೊಂಡ ಯಾವ್ದೋ ಒಂದು ಚಲೋ ಹಕ್ಕಿನ ಬಲ್ಯಾಗ ಹಾಕ್ಯಂಡ್ ಕುಂತಾನ. ನೋಡೋಣ ನೋಡಂತಡಿ.
ಏನಪ್ಪ ಉತ್ರಿ ತಂಬೂರಿಕಾಯಿ ಕೊಂಡಯ್ಯ, ಯಾವ ಊರಿನಿಂದ?
నాది ಶ್ರೀಶೈಲಂ ಪಾಪಗುಂಡಯ್ಯ ನಾ ಪೇರು. ನೀನೇನ ಪ್ರಶ್ನೆ ಕೇಳ್ತೇನಪ್ಪ, ಸ್ವಲ್ಪ ಹೇಳ್ತಾನ.
ಲೇ ಹಲಕಟ್ ನನ್ನ ಮಗನೇ ಪಾಪ, ಮೊದಲು ಈ ತೊಗಲು ಗೊಂಬೆ ನಿನ್ನ ಹಂತ್ಯಕ ಯಾಕೆ ಬಂದ್ಲ ಮಗನ, ಅದನ್ನು ಬೊಗಳಪ್ಪ.
ಹರೇ ಹರೇ ಚೆನ್ನಮಲ್ಲಿಕಾರ್ಜುನ, ಈ ಹುಡುಗಿ ನಿನ್ನ ಕೂಟ ಮದುವೆ ಅಂತ ಮಂತ್ರ ಹೇಳಕತ್ತಿದ್ದಪ್ಪ.
ಹೌದೇನೇ ಆಗದ ಚುಕ್ಕಿ ಮುಗುಳು ಮಾಡಿದವಳ ನೀನು ಇವನು ಕೂಡ ಮಂತ್ರ ಮುಚ್ಕೊಳಕತ್ತೇನ?
ಏ ಏನ್ ಬಾಳ್ ಮಾತಾಡ್ತಾರ? ಇರ್ಲೋಗ ಇರ್ಲೋಗ ಬಂದ್ಬಿಟ್ಟು ಮಂತ್ರ ಉದಿಸ್ಕೊಳಕತ್ತೀನ. ಹುಟ್ಟಿಟ್ಲೆ ಗಂಡಸ್ತಾನೆ ಇಲ್ಲ, ಎಷ್ಟು ಬಂದ್ ಹೆಂಗ್ ಹೋಗೋ ನಿನ್ನ ಹತ್ರ.
ಲೇ ಸಂಗಿ, ಪದೇ ಪದೇ ನನ್ನ ಗಂಡಸ್ಥಾನದ ಕೆಳಗ್ತಾ ಇದ್ದೀಯ ನೀನು.
ಹಾ ಏನ?
ನೀನ್ ಇಷ್ಟ ಹೇಳಿದ ಮೇಲೆ ನಾನು ಆ ಕೆಲಸ ಮಾಡೇ ಇರ್ತೀರ್ತ. ಲೇ ಸಂಗಿ, ನನಗೆ ಗಂಡಸ್ಥಾನ ಇದಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ನಂಗೆ ಮೂರು ಮಕ್ಕಳಿಗೆ ಜನ್ಮ ಕೊಟ್ಟಿಲ್ಲ.
ಹಾ ಏನ್ ಹೇಳು?
ಲೇ ಸಂಗೆ, ನನಗೆ ಗಂಡಸ್ಥಾನ ಇಲ್ಲ ಅಂತಂದು ಯಾರ ಮಗ ನಿನ್ನ ಮುಂದೆ ಹೇಳಿತ?
ಹಾ ಏನು? ಯಾ ನಿನ್ನ ಮಗ ಯಾಕೆ ಹೇಳ್ತಾನೆ? ಇಲ್ಲಿ ನಿಂತನಲ್ಲ ಇವ ಕೊಂಡ, ಇವ ಹೇಳ ನೋಡಮ್ಮ.
ಕೊಂಡ ಕೊಂಡ ಯಾವ್ದಲ್ಲ ಏನೇನು ಹಳಕಟ್ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಬದ್ಮಾಸ್ ನನ್ನ ಮಗನೇ, ನನಗೆ ಗಂಡಸ್ತಾನ ಇಲ್ಲ ಅಂತ ಬೊಗಳ್ತೇನೆ. ಲೇ ನಿನ್ನ ಕಲ್ಲುಗುಡಿಯಾಗಿದ್ದು ಬಾಳೆ ಮಾಡೋರನ್ನ ನೋಡ್ಕೊಂತಲೇ ಮಗನ ಕೊಂಡ. ಲೇ ಸಂಜೆ, ಇವ ದರ್ದ್ರ ನಮಗ ಯಾರು ಗೊತ್ತನ?
ಹಾ ಏನ್ ಹೇಳು? ಯಾರವ?
ಫೋಟೋ ಫೋಟೋ ಪಾಪ ಈ ವೇಷ ಹಾಕ್ಯಂಬಂದ್ ನಿಮ್ಮಂತ ಚಲೋ ಚಲೋ ಹುಡುಗಿಯರಿಗೆ ಮಂಕ ಬೂದಿ ಉಗಾಕತ್ತಾನ. ಅದೇ ಒಂದ್ ಎರಡು
ಅವ ನೀ ಏನ್ ಕರೆ ಪಾಪೇನಾ? ಏ ಏ, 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 ಮುಚ್ಚ ಸಾಕು ಬಾಯ್ನ. ಏ ನಿನ್ನ ಮಾರ ಒಯ್ದು ಮಣ್ಣಾಗ ಮುಚ್ಚಲಿ, ನಿನ್ನ ಕುಣಿಗಿಟ್ಟು ಕುಣ್ಕಂತ ಬರ್ಲಿ, ನೀನ್ ಬರ್ಬಾರ್ದು ಬಂದ್ ಬಡ್ಕೊಂಡ್ ಹೋಗ್ಲಿ. ಏ ಮಾರಯ್ಯ, ನಿನ್ನ ತಂಬೂರಿ ತಂದು ನನ್ನ ಬೇಕಂಡಿ ಮುಚ್ಚಲಿ. ಎಲ್ಲ ಈಗ ಹೋಗ್ಲಿ ತಿರ್ಗಾ ಈ ಕಡೆ. ಏ ಏ, ಮಾನ್ಗೇಡಿ ಊರ್ ಮಾನ್ಗೇಡಿ ಚೀ ಮಾನ್ಗೇಡಿ, ಅಯ್ಯೋ ಕಬರ್ಗೇಡಿ ಊರ್ ಕಬರ್ಗೇಡಿ ನಾನ್.
ಬೇಡವ್ವ ಸಂಗ ಒಕ್ಕ, ಹಂಗ ಮಾಡಬೇಡ ಹಿಂಗ ಮಾಡಿ ನನ್ನ ಮದುವೆಗ ಅಂತ ಹೇಳಿ ಇವನ ನೋಡವ.
ಹಾ
ಅಲ್ರಿ ನೋಡ್ರಿ, ನನ್ನ ಮಗ ಹೆಂಗ್ ಹೇಳ್ತಾನ, ನನ್ನ ಲಗ್ನ ಆಗಂಗ ಮಾಡಪ್ಪ ಅಂದ್ರ ಮಗ ತನ್ನ ಲಗ್ನ ಆಗಂತ ಹೇಳಕ್ ಕುಂತಾನ. ಅದೇನೋ ಅಂತಾರಲ್ಲ, ಏನ್ ತಿಳಿದವ ನಾ ಹೆಣ್ ನೋಡಕ್ ಕಳಿಸಿದ್ರು ಅಂದಂಗ ಆತ ನನ್ನ ಬಾಳೆವು.
ಏ ಮಾವ, ಮತ್ತೇನ್ ನೋಡ್ತಿ? ಇಳಿ ಮಾವ ಇವನ್ನ, ಇಳಿ ಇಳಿ.
ಬೇಡವ್ವ.
ಇಳಿ.